ತಂಗಿಯ ಕಣ್ಣಿಗಾಗಿ ಅಮೆರಿಕಕ್ಕೆ ಹೋಗಿ ಡಾಕ್ಟರ್ ಆಗಿ ಓದಿ ಬಂದಾಯ್ತು. ಮೊದಲು ನನ್ನ ಜಯಶ್ರೀಯನ್ನು ಕಂಡು ನಂತರ ಅವಳ ಕಣ್ಣಿಗೆ ಆಪರೇಷನ್ ಮಾಡಿ ಅಂಧಕಾರವೇ ತುಂಬಿರುವ ಅವಳ ಬಾಳನ್ನ ವಸಂತದ ಬೆಳ್ಳಿ ಬಿಳುಕು ಮೂಡುವಂತೆ ಮಾಡಲೇಬೇಕು. ಅಂದು ನನ್ನ ತಾಯಿ ಮಾಡಿದ ತಪ್ಪಿಗೆ ನಾನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು. ಮೊದಲು ನನ್ನ ತಂಗಿಯನ್ನ ನಾನು ನೋಡ್ಬೇಕು.
ಮಹೇಶ್, ಏ ಮಹೇಶ್, ಒಂದ್ ನಿಮಿಷ. ಯಾವಾಗ ಬಂದ್ರೆ ಅಮೆರಿಕದಿಂದ?
ಓ ಸುರೇಶ್, ಈಗ ತಾನೇ ಬಂದು ತಾಯಿ ನೆಲದ ಮೇಲೆ ಇಳಿದಿ ಕಣ. ನಾನು ನಾನು ಇಲ್ಲಿ ಬರ್ತೀನಿ, ಮಾತನಾಡೋದಕ್ಕೆ ಸಮಯವಿಲ್ಲ ನಿನ್ಗೆ, ಮತ್ತೆ ನಾನು ಸಿಗ್ತೀನಿ.
ನಿಂತ್ಕೋ ಮಹೇಶ್, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕು.
ಸುರೇಶ್, ನನ್ನ ತಂಗಿಯರ ನೋಡಿ ಬಹಳ ದಿನಗಳಾಯ್ತು ಕಣ. ಮೊದಲು ನನ್ನ ತಂಗಿ ಜಯಶ್ರೀ ನೋಡೋ ತನಕ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನಾನೀಗ ಬರ್ತೀನಿ, ನಿನ್ಗೆ ಮತ್ತೆ ಸಿಗ್ತೀನಿ.
ನಿಧಾನ ನಿಧಾನ ಮಹೇಶ್, ನಿನ್ನ ತಂಗಿಯರ ಮನೆ ವಿಷಯ ನಿಂಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ.
ಯಾಕೆ ಸುರೇಶ್, ಏನಾಯ್ತು?
ನಿಜ ಮಹೇಶ್, ನಿನ್ನ ಜೀವನದಲ್ಲಿ ಏನ್ ನಡಿಬಾರ್ದಿತ್ತೋ ಅದು ನಡೆದೋಗಿದೆ ಕಣ.
ಸುರೇಶ್, ಏನ್ ಹೇಳ್ತಾ ಇದೀಯಾ ನೀನು? ನೀನು ಹೇಳ್ತಾ ಇರೋದು ನನಗೆ ಸ್ವಲ್ಪ ಅರ್ಥ ಆಗ್ತಾ ಇಲ್ಲ ಕಣ. ಅದೇನು ಅಂತ ಸರಿಯಾಗಿ ಬಿಡಿಸಿ ಹೇಳು.
ನಿಜ ಮಹೇಶ್, ನಿಜ ಮಹೇಶ್, ನಿನ್ನ ತಂಗಿ ರಾಜಶ್ರೀ ಆ ಮನೆಯ ಮಹಾಲಕ್ಷ್ಮಿಯಾಗಿ ಬರ್ಲಿಲ್ಲ, ಆ ಮನೆಯ ಮಾರಿಯಾಗಿ ಆ ಮನೆ ಮಸಣ ಮಾಡಿದಾಳೆ.
ಯಾಕೆ ಸುರೇಶ್, ಏನಾಯ್ತು?
ಸತ್ಯ ಮಹೇಶ್, ಸತ್ಯ. ನಿನ್ ನಿನ್ನ ತಂಗಿ ರಾಜಶ್ರೀ ಒಳಸಂಚಿಗೆ ಬಲಿಯಾಗಿ ಜಯಶ್ರೀ ಮತ್ತು ಜಗದೀಶ್ ಮನೆ ಬಿಟ್ಟು ಹೊರಟೋಗಿದ್ದಾರೆ. ರಾಮಲಿಂಗಪ್ಪನ ಮನೆಯಿಂದು ಬಿರುಗಾಳಿಗೆ ಸಿಕ್ಕಿ ತರೆಗೆಳೆದಂತೆ ಚಿತ್ರ ಚಿತ್ರವಾಗಿದೆ.
ಅಯ್ಯೋ ದೇವರೇ, ನನ್ನ ತಂಗಿ ರಾಜಶ್ರೀ ವಿದ್ಯೆವಂತೆ ಬುದ್ಧಿವಂತೆ, ಅವಳು ನನ್ನ ತಂಗಿಯ ಬಾಳಿಗೆ ಬೆಳಕಾಗ್ತಾಳೆ ಹೇಳ್ಕೊಂಡಿದ್ದಿ. ಅವಳೇ ಮುಳ್ಳಾವಳೆ. ಸುರೇಶ್, ಮೊದಲು ರಾಜಶ್ರೀಯ ಕಂಡಿ ಅವಳಿಗೆ ಸರಿಯಾಗಿ ತಕ್ಕ ಪಾಠ ಕಲಿಸ್ತೀನಿ ಕಣ.
ನಿಜ ಹೌದು ಮಹೇಶ್, ನಿನ್ನ ತಂಗಿ ರಾಜಶ್ರೀ ಜಗದೀಶ್ ಕಾಲೇಜಿನಲ್ಲಿ ಪ್ರೇಮಿಗಳು.
ಸುರೇಶ್, ನಿನ್ನ ಮಾತು ನಿಜನಾ?
ಹೌದು ಮಹೇಶ್, ಅವರಿಬ್ಬರು ಪರಸ್ಪರ ಒಬ್ಬರೊಬ್ಬರು ಪ್ರೀತಿ ಮಾಡ್ತಿದ್ರು. ಮದುವೆ ಮನೇಲಿ ನಿನ್ನ ತಂಗಿ ಬಾಳ ಹಾಳಾಗ್ಬಾರ್ದು ಉದ್ದೇಶದಿಂದ ಜಗದೀಶ್ ನಿನ್ನ ತಂಗಿಗೆ ಬಾಳು ಕೊಟ್ಟ. ಆದರೆ ಕೊನೆಗೆ ಪ್ರೇಯಸಿ ಎತ್ತಿಗೆಯಾಗಿ ಬಂದು ಅವನ ಜೀವನವನ್ನೇ ನರ್ಕ ಮಾಡಿದಳು.
ಜಯ ಜಯ, ಎಲ್ಲಿದ್ಯಮ್ಮ? ಎಷ್ಟು ಕಷ್ಟ ಪಡ್ತಿದ್ಯಾ? ಯಾರಿಗಾಗಿ ಡಾಕ್ಟರ್ ಆಗಿ ಬಂದು ಯಾರ ಕಣ್ಣನ್ನು ಮತ್ತೆ ತೆರೆಯಬೇಕಿತ್ತು ಅಂದು ಆ ನನ್ನ ತಂಗಿ ಇಲ್ಲದ ಮೇಲೆ ಯಾರಿಗಾಗಿ ಬದುಕಲಿ ಸುರೇಶ್?
ಮಹೇಶ್, ಸಮಾಧಾನ ತಂದ್ಕೊಳ್ಳಿ. ಈಗ ನೀವು ದುಃಖ ಪಟ್ಟರೆ ಕಳೆದು ಹೋಗಿ ನಿನ್ ತಂಗಿ ಸಿಗ್ತಾಳೇನೋ.
ಸುರೇಶ್, ನನ್ನ ತಂಗಿ ಜಯಶ್ರೀ, ನಮ್ಮ ಭಾವ ಯಾವ ಜಗದೀಶ್ ಯಾವ ಪಾತಾಳದಲ್ಲಿದ್ದರೂ ಸರಿ, ಅವರನ್ನು ಹುಡುಕಿ ಮೊದಲಿನಂತೆ ಮಾಡಲೇಬೇಕು. ಈಗ ನಿನ್ನ ಸಹಾಯ ನನಗೆ ಬೇಕನೋ?
ಸರಿ ಸರಿ ಮಹೇಶ್, ಬನ್ನಿ ಹೋಗಿ ಅವರನ್ನು ಹುಡ್ಕೋಣ.
ಈ ಮೂಲಕ ಕಂಪನಿಯ ಕಾರ್ಮಿಕರಿಗೆ ತಿಳಿಸುವುದೇನೆಂದರೆ, ನಮ್ಮ ಕಂಪನಿಯ ಬ್ಯಾಂಕ್ನಿಂದ ತಗೊಂಡ ಸಾಲವನ್ನು ಸರಿಯಾಗಿ ಕಟ್ಟದೆ ನಮ್ಮ ಕಂಪನಿಯನ್ನು ಸೀಸ್ ಮಾಡಲಾಗಿದೆ. ಈ ಕೂಡಲೇ ಕಂಪನಿಯ ಎಲ್ಲ ಕಾರ್ಮಿಕರು ನಾವು ಕೊಟ್ಟಿರೋ ಕ್ವಾರ್ಟರ್ಸನ್ನು ಬಿಟ್ಟು ಹೊರ ಹೋಗಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಜಯ, ಜಯ, ಫ್ಯಾಕ್ಟ್ರಿ ಅವ್ರು ಕೊಟ್ಟ ಈ ನನ್ನ ಕೆಲಸನೂ ಹೋಯ್ತು, ಅವರು ಹಿರಿಕೊಟ್ಟಿದ್ದ ಈ ಮನೆನೂ ಹೋಯ್ತು.
ಏನಂದ್ರೆ ಯಾಕೆ ಹಾಗೆ ನಿಂತ್ಬಿಟ್ರಿ? ರೀ, ಆ ಪತ್ರದಲ್ಲಿ ಏನಿದೆ?
ಏನು ಅಂತ ಹೇಳಿ ಜಯ, ಇದುವರೆಗೂ ಹೇಗೋ ನಮ್ಮ ಜೀವನ ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಆ ದೇವರು ಅದಕ್ಕೂ ಕಲ್ಲು ಹಾಕ್ಬಿಟ್ಟ ಕಣೆ.
ನಮ್ಗೆ ಇನ್ ಮುಂದೆ ಈ ಮನೆನೂ ಇಲ್ಲ, ಆ ಕೆಲ್ಸನೂ ಇಲ್ಲ. ಇಂಥ ಸ್ಥಿತಿಯಲ್ಲಿ ನಾನು ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ವಲ್ಲ ಜಯ.
ಇಲ್ಲಿ ನೋಡಿ, ನೀವು ಧೈರ್ಯಗೆಡ್ಬೇಡಿ ಅಂದ್ರೆ ನೀವು ಧೈರ್ಯಗೆಡ್ಬೇಡಿ. ಆ ದೇವ್ರು ಒಂದ್ ದಾರಿ ತೋರ್ಸೇ ತೋರಿಸ್ತಾನ್ರಿ.
ಜಯ, ಮನೆಯಲ್ಲಿ ಒಂದ್ ಕಡ್ಡಿ ರೇಸನ್ನು ಇಲ್ಲ ಕಣೆ. ನಾವಿಬ್ರೇ ಆಗಿದ್ರೆ ಹೇಗೋ ಜೀವನನ ಮಾಡ್ಬೋದಾಯ್ತಲ್ವೇ. ನಮ್ಗೀಗ ನಮ್ ಜೊತೆಲಿ ನಮ್ ಮಗಳಿದ್ದಾಳಲ್ಲೇ.
ಏನ್ರಿ?
ಇಂಥ ಪರಿಸ್ಥಿತಿನಲ್ಲಿ ನಿನ್ನನ್ನ ಅವಳನ್ನ ಕರ್ಕೊಂಡು ನಾನು ಎಲ್ಲಿಗೆ ಹೋಗಲಿ, ಹೇಗೆ ಬದುಕಲಿ ಜಯ, ಹೇಗೆ ಬದುಕಲಿ? ಅಯ್ಯೋ.
ಇಲ್ಲ ನೋಡಿ, ಇಲ್ಲಿ ನೋಡಿ, ಅಳ್ಬೇಡಿ ಅಂದ್ರೆ ಅಳ್ಬೇಡಿ. ಆ ಬ್ರಹ್ಮ ನಮ್ಮ ಹಣೆ ಬರದಲ್ಲಿ ಇಷ್ಟೇ ಅಂತ ಬರ್ದಿದ್ದಾನೆ. ಅದನ್ನ ನಗು ನಗುತ್ತಾ ಸ್ವೀಕಾರ ಮಾಡೋಣ, ಮುಂದಿನ ಬದುಕನ್ನ ಎದುರಿಸೋಣ. ಎಲ್ಲ ಸರಿ ಹೋಗುತ್ತೆ ಅಂದ್ರೆ ಎಲ್ಲ ಸರಿ ಹೋಗುತ್ತೆ. ಆ ದೇವ್ರ ಮೇಲೆ ನಂಬಿಕೆ ಇದೆ.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರೂ ಇಲ್ಲ. ನಿಸ್ವಾರ್ಥ ಜೀವಿಗಳಿಗೆ ಜಗದ ಮಹಿಮೆ ಅಪಾರ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ. ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ನೀನೆಲ್ಲಿ ನಡೆವೆ ದೂರ.